ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
padmasri ಪ್ರಶಸ್ತಿ ಆದ ಕಾರಣ ಅವರಿಗೆ ನಾವು ಸನ್ಮಾನ ಮಾಡ್ಬೇಕಂತಂದು ಅವ್ರು ಕೇಳಿಕೊಂಡಾಗ, ಇಲ್ರಿ ಅವರನ್ನ ಕಳಿಸ್ಕೊಡ್ತೀನಿ ಅಂತಂದು ಯುವಕ ಸಂಘದ ಅಧ್ಯಕ್ಷರಿಗೆ, ಸದಸ್ಯರಿಗೆ ಎಲ್ಲರಿಗೂ ಹೇಳಿದೆ. ಯಾಕಂದ್ರೆ ಇವತ್ತು ಬೆಂಗಳೂರಿಂದ ವಾರ್ತಾ ಇಲಾಖೆಯಿಂದ ಅವ್ರು ವಿಡಿಯೋ ಮಾಡಕೈತಾರೆ, ಇನ್ನಾದ್ರೂ ನಮ್ಮ ಮನೆಯಲ್ಲಿ ವಿಡಿಯೋ ಮಾಡಕೈತಾರ. ಆ ಕಾರಣದಿಂದ ನನ್ನ ತಾಯಿಯವರು ಬರಕ್ಕೆ ಆಗ್ಲಿಲ್ಲ. ಆದ್ರೆ ನಾನು ಕೂಡ ತೊಗಲುಗೊಂಬೆ ಒಬ್ಬ ಕಲಾವಿದ. ಅವ ನನ್ನ ತಾಯಿಯ ಗರ್ಭದಲ್ಲಿ ಹುಟ್ಟಿದ್ದು ಒಂದು ನನ್ನ ಸ್ವಾರ್ಥಕ. ಏಕೆಂದ್ರೆ ನನ್ನ ತಾಯಿಯವರು padmasri ಪ್ರಶಸ್ತಿಯನ್ನು ಇಡೀ ನಮ್ಮ ಭಾರತ ದೇಶಕ್ಕೆ ಮಾಡಿಕೊಟ್ಟಂತ ತೊಗಲುಗೊಂಬೆ ಆಟದ ಭೀಮಮ್ಮ ಶಿಳಿಕ್ಯಾತರು. ಅವರ ಮಗ ನಾನು ಕೇಶಪ್ಪ ಶಿಳಿಕ್ಯಾತರು. ನನಗೂ ಕೂಡ ಮತ್ತು ಉತ್ಸಮ್ಮ ಅವರಿಗೂ ಒಂದೇ ಸರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತೀವಿ, ನನಗೆ ಕೊಡ್ತೀವಿ, ಉತ್ಸಮ್ಮರಿಗೆ ಕೊಡ್ತೀವಿ. ಅದು ಎಲ್ಲ ನನ್ನ ಕಲೆಯ ಸಾಧನೆ. ಈ ಕಲೆಯಿಂದ America, Paris, Italy, Iran, Iraq, Switzerland, Tehran ಮುಂತಾದ ವಿದೇಶ ವಿದೇಶ ದೇಶಗಳಲ್ಲಿ ಹೋಗಿ ನನ್ನ Karnataka ದ ಕಲೆಯನ್ನು ವಿದೇಶದಲ್ಲಿ ಪ್ರದರ್ಶಿಸಿ ನಮ್ಮ Karnataka ದ ಕೀರ್ತಿಯನ್ನು ತಂದವರಾದ್ರ ಭೀಮಮ್ಮ ಶಿಳಿಕ್ಯಾತರವರು. ಏಕೆಂದ್ರೆ ಏನೋ ಒಂದು ಕಾರಣದಿಂದ ನಮ್ಮ ತಾಯಿಯವರು ಬಂದಿಲ್ಲ. ಎಲ್ಲರೂ ಅದನ್ನು ವೀಕ್ಷಣೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸ ನಮ್ಮ ಪರಮ ಪೂಜ್ಯ ಗುರುಗಳಿಗೆ ಪಾದಕ್ಕೆ ನಮನಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka ಮಾತೆ.
ನೀವು ದೇವ ನಾಮ ಹಲವಾರದವು, ದೇವನೊಬ್ಬನೇ ನಾಮ ಹಲವು. ನೀವೆಲ್ಲರ ಭಕ್ತಿ ಮಾಡ್ರಿ, ನಿಷ್ಕಲ್ಮಶ ಭಕ್ತಿ ಮಾಡ್ರಿ. ಮನಸ್ಸಿನೊಳಗ ನೂರಾರು ಜಂಜಾಟ ಇಟ್ಕೊಂಡು ನಾನು ದೇವ್ರ ಹತ್ರ ಹೋಗಿ ಬೇಡ್ಕೊಂಡ್ರೆ ಯಾವುದು ಯಶಸ್ವಿ ಆಗಲ್ಲ. ದೇವ್ರ ಹತ್ರ ನೀವು ಕೈ ಮುಕ್ಕೊಂಡು ನಿಂತ್ಕೊಂಡಾಗ ನಿಮ್ಮ ಮೈಂಡ್ ಏನಾಗಿರ್ಬೇಕು? ನ್ಯೂಟ್ರಲ್ ಆಗಿರ್ಬೇಕು, ಖಾಲಿ ಕೊಡ ಆಗಿರ್ಬೇಕು. ಅವಾಗ ಏನಾಗ್ತತಿ? ದೇವ್ರು ನಿಮಗೆ ಆಶೀರ್ವಾದ ಮಾಡ್ಲಿಕ್ಕೆ ಸಾಧ್ಯ ಆಗ್ತತಿ. ಅಂತಹ ಒಂದು ದಾನವನ್ನು ಮಾಡಿರ್ತಕ್ಕಂಥದ್ರಲ್ಲಿ ಇವ್ರಕ್ಕಿಂತ ದೊಡ್ಡವ್ರು ಯಾರು ಇಲ್ಲ ಅಂತಕ್ಕಂಥದ್ದನ್ನ ನಾವು ಕೈ ಎತ್ತಿ ಹೇಳ್ತೀವಿ. ಉಚ್ಚಮ್ಮನವರು ಅತ್ಯಂತ ದೊಡ್ಡ ಕಾರ್ಯಕ್ರಮ ಅವ್ರು ಏನಪ್ಪಾ ದಾನ ಮಾಡಿರ್ತಕ್ಕಂಥದ್ದು ದೊಡ್ಡ ಶ್ಲಾಘನೀಯ ವಿಷಯ. ಇನ್ನು ವೇದಿಕೆ ಮೇಲೆ ನಿಮ್ಮ ಈ ಒಂದು ನಗರಕ್ಕೆ ಎರಡು ಜೋಡೆತ್ತುಗಳು ಅಂತಂದ್ರೆ ತಪ್ಪೇನಿಲ್ಲ, ಅದು ಭರ್ಜರಿ ಜೋಡೆತ್ತುಗಳು ಅವು. ಎರಡು ಜೋಗಿ ಹನುಮಂತಣ್ಣ ಮತ್ತೆ ಪವಾಡಿ ಹನುಮಂತಣ್ಣ ಅಂತಕ್ಕಂಥದ್ದು.
ಇಬ್ರಳು ಹನುಮಂತಣ್ಣರ, ಒಬ್ರು ಜೋಗಿ ಇದ್ದಂಗ, ಒಬ್ರು ಪವಾಡ ಮಾಡರಿದ್ದಂಗ. ಅವ್ರು ನೀವು ಇಬ್ರಳು ಒಂದೇ ರೀತಿಯ ಸಾಕಾರ ಮಾಡ್ತಾರೆ. ಹೆಸರಿನೊಳಗೆ ವಿಶೇಷತೆಯನ್ನು ಹೊಂದಿರತಕ್ಕಂಥವ್ರು ಇಬ್ಬರಳು ನಮ್ಮ ಈ ಭಾಗದಲ್ಲಿ ಸಿಕ್ಕಿರೋದು ನಿಮ್ಮೆಲ್ಲರ ಪುಣ್ಯ ಅಂತಕ್ಕಂಥದ್ದು ನಾನು ಭಾವಿಸ್ತೇನೆ.
ಈ ಒಂದು ವೇದಿಕೆಯ ಕಾರ್ಯಕ್ರಮದಲ್ಲಿ padmasri ಪ್ರಶಸ್ತಿ ಪುರಸ್ಕೃತರಾದಂತ ಶ್ರೀಮತಿ ಭೀಮವ್ವ ದೊಡ್ಡಬಳ್ಳಪ್ಪ ಶಿಳ್ಳೆಕ್ಯಾತರ್, ಇವರು ಮೋರನಹಳ್ಳಿ ಕೊಪ್ಪಳ, ಇವರು ಬರಬೇಕಾಗಿತ್ತು. ಅನಿವಾರ್ಯವಾಗಿ ಅವರು ಬರಲಿಲ್ಲ ಇವತ್ತು. ಯಾಕಂದ್ರೆ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಬೆಂಗಳೂರಿಂದ ಬಂದ್ಬಿಟ್ಟು ಅವ್ರೇನು ವೆರಿಫಿಕೇಶನ್ ಮಾಡ್ತಾ ಇದ್ರಂತೆ. ಹಾಗಾಗಿ ಅವರ ಮಗ ಕೇಶಪ್ಪ ದೊಡ್ಡಬಳ್ಳಪ್ಪ ಶಿಳ್ಳೆಕ್ಯಾತರು ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ಇವರ ಒಂದು ತಂಡದಿಂದ ತೊಗಲುಗೊಂಬೆ ಆಟ ಪ್ರದರ್ಶನ ಕೂಡ ಇದೆ.
ಈ ವೇದಿಕೆ ಮೇಲೆ ನಾನು ಇವತ್ತು ಏನಾದರೂ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನಗೆ ಜನ್ಮ ಕೊಟ್ಟಂತ ಗ್ರಾಮ ಅರಳಹಳ್ಳಿ ಆದ್ರೆ ಪುನರ್ಜನ್ಮ ಕೊಟ್ಟಂತ ಕುರ್ದಗಡ್ಡಿ ಗ್ರಾಮ ಇದು. ಇಂಥ ವೇದಿಕೆ ಮೇಲೆ ನಾನು ಹಲವಾರು ಸಾರಿ ಹೇಳಿದ್ದೀನಿ, ನಾನು ನನಗೆ ಸಂಕೋಚ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಏನಾದ್ರೂ ಒಬ್ಬ ವ್ಯಕ್ತಿ ಒಂದ್ ಕಡೆಯಿಂದ ಬೆಳೀತಾ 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 ಮುಂದಕ್ಕೆ ಹೋಗ್ತಾನ ಅಂತ ಹೇಳಿದ್ರೆ ಅದ್ರ ಹಿಂದೆ ಕಾಣದ ಕೈಗಳು ಅನೇಕ ಶಕ್ತಿಗಳು ಕೆಲಸ ಮಾಡಿರ್ತಾವ. ತಾಯಂದ್ರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು ಎಲ್ಲರೂ ಸೇರಿ ನಮಗೆ ಹಾರೈಸಿರ್ತಾರೆ ಒಳ್ಳೇದಾಗ್ಲಿ ಅಂತೇಳಿ. ಆಗ ಹಾರೈಸಿದಾಗ ಮಾತ್ರ ನಾವು ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಒಂದು ನಮ್ಮ ಇಂದ ಏನು ಸಾಧ್ಯ ಆಗ್ತೈತೆ ಅಷ್ಟು ಸೇವೆ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾನು ಯುವಶಕ್ತಿ ವೇದಿಕೆ ಎಲ್ಲ ಯುವಕರೆಲ್ಲ ಬಂದು ಪ್ರತಿ ವರ್ಷನೂ ಹೇಳ್ತಾರೆ, ಅಣ್ಣ ಈ ತರ ಮಾಡ್ತೀನಿ ಅಂತೇಳಿ. ಎಲ್ಲಾ ಗ್ರಾಮಗಳಲ್ಲಿ ನಾನು ನೋಡಿದ್ದೀನಿ. ನನಗೇನು ಒಂದು ಖುಷಿ ಅಂತ ಹೇಳಿದ್ರೆ, ಹೆಮ್ಮೆ ಅಂತ ಹೇಳಿದ್ರೆ, ಕುರ್ದಗಡ್ಡಿ ಗ್ರಾಮದಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಏನೇ ಕಾರ್ಯಕ್ರಮ ಮಾಡಿದ್ರು ಒಂದು ಸಕ್ಸಸ್ ಆಗ್ತಕ್ಕಂಥ ಕಾರ್ಯಕ್ರಮವನ್ನ, ಯಶಸ್ವಿ ಆಗ್ತಕ್ಕಂಥ ಕಾರ್ಯಕ್ರಮವನ್ನ ಯುವಕರು ಮಾಡ್ತಾ ಇರ್ತಾರೆ. ಇವತ್ತೇನಾದ್ರೂ ಒಂದು ಸಾಧನೆ ಮಾಡ್ಬೇಕಂತ ಹೇಳಿದ್ರೆ ಆ ಹುಡುಗರ ಸಹಕಾರ ಇಲ್ದಾನೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿರ್ತಕ್ಕಂಥ ಹಿರಿಯರು, ದೈವಸ್ಥರು ಇರ್ಬೋದು, ಇಲ್ಲಿ ಯುವಕರು ಇರ್ಬೋದು, ನನ್ನ ತಾಯಂದ್ರ, ಅಕ್ಕ ತಂಗಿರೆಲ್ಲರೂ ಕುರ್ದಗಡ್ಡಿ ಗ್ರಾಮದಲ್ಲಿ ತಾವು ಏನೇ ಕಾರ್ಯಕ್ರಮ, ಯಾವುದೇ ದೇವಸ್ಥಾನಗಳು ಇರ್ಬೋದು, ಹಬ್ಬ ಹರಿದಿನಗಳು ಇರ್ಬೋದು, ತಾವು ಏನಾದ್ರೂ ಆಚರಣೆ ಮಾಡಿದ್ರೆ ನಾನು ನಿನ್ನ ಗ್ರಾಮದಲ್ಲಿ ಒಬ್ಬ ಮಗನಾಗಿ, ಒಬ್ಬ ಸೇವಕನಾಗಿ ನಿಮ್ಮ ಜೊತೆ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸುತ್ತಾ ನನ್ನ ಎರಡು ಮಾತು.
ಹೀಗೆ ಈ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಗಣ್ಯಮಾನ್ಯರು ಈಗಾಗಲೇ ನಿಮ್ಗೆಲ್ಲ ವಿಡಿಯೋದಲ್ಲಿ ನೋಡಿದಿರಿ, ಪತ್ರಿಕೆಗಳಲ್ಲಿ ಸಹ ನೋಡಿದಿವಿ. ಹುಚ್ಚಮ್ಮ ಅಂತಕ್ಕಂಥವ್ರು ಆ, ಶಾಲೆಯನ್ನ ನಡೆಸಲಿಕ್ಕೆ, ಸರ್ಕಾರಿ ಶಾಲೆಯನ್ನ ನಡೆಸಲಿಕ್ಕೆ ತನಗೆ ಇರ್ತಕ್ಕಂಥ ಎರಡು ಎಕರೆಯ ಹೊಲವನ್ನ ದಾನವಾಗಿ ನೀಡಿರ್ತಕ್ಕಂಥದ್ದು ನಿಜಕ್ಕೂ ಇದು ಸುಮ್ಮನೆ ನಾವೆಲ್ಲರೂ ಕೂಡ ಮಾತಿನಲ್ಲಿ ಹೇಳ್ತಕ್ಕಂಥ ವಿಷಯ ಅಲ್ಲ. ಆ ಭಾಗದಲ್ಲಿ ಈಗಾಗಲೇ ವಿಟಿಎಲ್ ನೋಡಿದ ಹಾಗೆ ಹೇಳ್ತಾ ಇದ್ದಂಗೆ ಆ ಭಾಗದಲ್ಲಿ ಫ್ಯಾಕ್ಟರಿಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಯ ನೆಲಕ್ಕೆ ಚಿನ್ನದ ಬೆಲೆ ಇರ್ತಕ್ಕಂಥದ್ದು, ಭೂಮಿಗೆ ಅಲ್ಲಿಯ ಒಂದು ಅಡಿ ನೆಲಕ್ಕೂ ಸಹ ಚಿನ್ನದ ಬೆಲೆ ಇರ್ತಕ್ಕಂಥದ್ದು. ಒಂದು ಕೋಟಿ ಎರಡು ಕೋಟಿಗೆ ಆ ಎಕರೆಗಳು ವ್ಯಾಪಾರ ಆಗ್ತಕ್ಕಂತ ಸಂದರ್ಭದಲ್ಲಿ ಇಡೀ ಸರ್ಕಾರಿ ಶಾಲೆಗೋಸ್ಕರನೇ ತನ್ನ ಜಾಗವನ್ನ ದಾನವನ್ನಾಗಿ ನೀಡಿ ಅದೇ ಶಾಲೆಯಲ್ಲಿ ಬಿಸಿ ಊಟವನ್ನ ಮಾಡಿ ಆ ಮಕ್ಕಳಿಗೆ ಊಟ ಮಾಡಿಸ್ತಾ ಇರ್ತಕ್ಕಂತ ಈ ತಾಯಿಯನ್ನ ನಾವೆಲ್ಲರೂ ಸಹ ಇವತ್ತು ಆ hagaribommana halli ಅಂತಕ್ಕಂತ ದೊಡ್ಡ ಊರಿನಲ್ಲಿ ಕುರ್ದಗಡ್ಡಿ ಅಂತಕ್ಕಂತ ಒಂದು ಸಣ್ಣ ವಾರ್ಡಿಗೆ ಕರ್ಕೊಂಡ್ ಬಂದಿರತಕ್ಕಂಥದ್ದು ಇದು ಸುಲಭದ ಮಾತಲ್ಲ. ಇಂಥ ತಾಯಿಯ ಸೇವೆಯನ್ನ ನಮ್ಮ ಕುರ್ದಗಡ್ಡಿ ಯುವಶಕ್ತಿ ವೇದಿಕೆಯವರು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಸಹ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ಬೇಕಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಈ padmasri ಪುರಸ್ಕೃತರಾಗಿರ್ತಕ್ಕಂಥ ನಮ್ಮ
ಎಲ್ಲ ಅಣ್ಣ ತಮ್ಮಂದ್ರು ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ. ಅತ್ಯಂತ ಹಿಂದುಳಿದ ವಾರ್ಡು ಅನ್ನುವಂತ ಹೆಸರನ್ನ ತೆಗೆದುಕೊಂಡಿರ್ತಕ್ಕಂಥ ನನ್ನ ಕುರುದಗಡ್ಡಿಯ ವಾರ್ಡಲ್ಲಿ ಈ ರೀತಿಯ ನನ್ನ ಯುವಕರು ಒಂದು ಹೊಸ ಹೊಸ ಆಲೋಚನೆಗಳನ್ನ ಮಾಡೋದ್ರ ಮುಖಾಂತರ ಒಂದು ವರ್ಷದಲ್ಲಿ ಎರಡು ಮೂರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ನಿಜವಾಗ್ಲೂ ಕೂಡ ಅವರ ಮನಸ್ಸುಗಳು ಶುದ್ಧವಾಗಿದೆ ಎನ್ನುವಂತ ಮಾತನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಇಂಥ ಯುವಕರಿಗೆ ನಾವೆಲ್ಲರೂ ಕೂಡ ಬೆನ್ನೆಲುಬಾಗಿ ಕೆಲಸ ಮಾಡ್ಬೇಕಾಗುತ್ತೆ. ಎಲ್ಲ ನಮ್ಮ ವಾರ್ಡ್ನ ಸ ಒಂದು ಜನರು ಆಗಿರ್ಬೋದು, ಬೇರೆ ಬೇರೆ ನಮ್ಮಂತ ಒಂದು ಯುವಕರು ಆಗಿರ್ಬೋದು, ಎಲ್ಲರೂ ಕೂಡ ಅವರಿಗೆ ಒಂದು ಬೆನ್ನೆಲುಬಾಗಿ ನಿಂತಾಗ ಮಾತ್ರ ಇಂಥ ಹತ್ತಾರು ಕಾರ್ಯಕ್ರಮಗಳು ಈ ನಮ್ಮ ವಾರ್ಡ್ನಲ್ಲಿ ಮೂಡಿಬರೋದಕ್ಕೆ ಸಾಧ್ಯ ಇದೆ. ನಾವ್ ಯಾವಾಗ್ಲೂ ಕೂಡ ಆ ವಾರ್ಡ್ನ ಆ ಒಂದು ಯುವಕರ ಬೆನ್ನೆಲುಬಾಗಿ ನಾನು ಯಾವಾಗ್ಲೂ ಕೂಡ ಕೆಲಸ ಮಾಡ್ತೇನೆ ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ನಾನು ಯಾವಾಗ್ಲೂ ಕೂಡ ನಾನು ಜೊತೆಯಾಗಿರ್ತೇನೆ ಎನ್ನುವಂತ ಮಾತನ್ನ ಹೇಳ್ತಾ, ಈಗಾಗ್ಲೇ ಒಂದು ಸಮಯ ಆಗೋಗಿದೆ, ನೀವು ಕೂಡ ಬಹಳ.
ಈ ವೇದಿಕೆ ಏನಿದೆ ಅಲ್ಲ, ಇದು ಒಂದು ದೊಡ್ಡ ಶಕ್ತಿ ಇದು. ಯಾಕಂದ್ರೆ ಇವತ್ತು ಶಾಲೆಗಳಿಗೆ ದಾನ ನೀಡೋದಂದ್ರೆ ಸುಮ್ನೆ ಅಲ್ಲ. ಆ ಆ ತಾಯಿಗೆ ನಾವು ಕೋಟಿ ಕೋಟಿ ಅಭಿನಂದನೆಗಳು ಸಲ್ಲಿಸ್ಬೇಕು ನಾವು. ಯಾಕಂದ್ರೆ ಇವತ್ತು ಜಲ್ದಿ ನಾವು ಎಲ್ಲಾರ ನಮ್ಮ ಮನೆ ಮಗ್ಲ ಒಂದ್ ಅಡಿ ಜಾಗ ಯಾರು ಅಕೋರಿ ಮಾಡ್ಕಂತೀವಿ ಅಂದ್ರೆ ಹೊಡೆದಾಡ್ದು ಸಾಯ್ತೀವಿ ನಾವು. ಅಂತದ್ರಲ್ಲಿ ಆ ತಾಯಿಗೆ ಆ ಬುದ್ಧಿ ಕೊಟ್ಟಿರ್ತಾನೆ ಭಗವಂತ, ಎಲ್ರಿಗೂ ಎಲ್ಲದನ್ನು ಕೊಡ್ತಾನೆ. ಕೆಲವು ದಾನ ಮಾಡುವ ಮನಸ್ಸು ಕೆಲವರಲ್ಲಿ ಮಾತ್ರ ಇರುತ್ತೆ, ಅದು ಈ ವೇದಿಕೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಪುರಸಭೆ ಸದಸ್ಯರಾಗ್ಲಿ, ಇಲ್ಲಿ ನಿಮಗೆಲ್ಲ.
ಅಲೇ ಗಿಡಮಳ್ಳ ಕಲ್ಲಗಳ ಹರಿಜನದ ಪಡೆಯಂತ ಹಣ್ಣ ಹಡವೆಯ ಅರಣ್ಯದಲ್ಲಿ ಗಿಡಮಳ್ಳ ಕಲ್ಲಗಳ ಹಡ ರಣ್ಣದಲ್ಲಿ ಮಳ್ಳಗಳ ಹಗಳ ತೆಗಡ ತೆಗಡ ಬೆತ್ತ. ನಮೋ ನಮೋ ಅಣ್ಣನಾದ ಧರ್ಮರಾಜನೇ, ನಿನ್ನ ಪಾದವನ್ನು ಕಂಡು ಈ ಅರ್ಜುನ ವಂದಿಸುತ್ತೇನೆ. ಹೋ ಹೋ ತಮ್ಮ, ಆ ಹೇ ತಮ್ಮ ಅರ್ಜುನ, ಸರ್ವೇ ಸಾಕ್ಷಿ ಧನಂಜಯ ಕಿರೀಟಿ ಭೀಮಸ್ತಿ ಹಲವು ನಾಮಗಳಿಂದ ಒಪ್ಪುವ ವೀರಾಯುಧ ತಮ್ಮ.